ಯುಪಿಎಸ್ಸಿ ಫಲಿತಾಂಶದಲ್ಲಿ ಕೋಲಾರದ ಯುವಕನಿಗೆ ಒಂಬೈನೂರ ಮೂವತ್ತೊಂಬತ್ತನೇ ರ್ಯಾಂಕ್. ಕೋಲಾರದ ಗೌತಮ್ ಎಂಬ ಯುವಕನಿಗೆ ಒಂಬೈನೂರ ಮೂವತ್ತೊಂಬತ್ತನೇ ರ್ಯಾಂಕ್ ಸಿಕ್ಕಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಗೋಪಾಲಪುರ ಗ್ರಾಮದ ಶಿಕ್ಷಕ ದಂಪತಿಗಳ ಮಗನಾಗಿರ್ತಕ್ಕಂಥ ಗೌತಮ್ ಮುನ್ನೂರ ಮೂವತ್ತೊಂಬತ್ತನೇ ರ್ಯಾಂಕ್ನಲ್ಲಿ ಆಲ್ ಇಂಡಿಯಾ ಸರ್ವಿಸ್ ಸಿಗೋದು ಕಷ್ಟ, ಮತ್ತೊಂದು ಬಾರಿ ಪರೀಕ್ಷೆ ಬರೆಯುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿಕೊಂಡು ಯುಪಿಎಸ್ಸಿಗೆ ತಯಾರಿಯನ್ನ ನಡೆಸಿದ್ರು. ಇನ್ನು ಪೋಷಕರಿಗೆ ಸದ್ಯ ಧನ್ಯವಾದಗಳನ್ನು ಗೌತಮ್ ತಿಳಿಸಿದ್ದು, ತಾಲೂಕಿನ ಬಹಳಷ್ಟು ಶಿಕ್ಷಕರು ಸನ್ಮಾನಿಸಿ ಗೌರವಿಸಿ ಸಿಹಿಯನ್ನು ತಿನ್ನಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಗೌತಮ್ ಅಂತ. ನನ್ನ ತಂದೆ ಹೆಸರು ಜಿ ಎಂ ಗಂಗಪ್ಪ ಅಂತ, ಅಮ್ಮ ಹೆಸರು ಜಯಲಕ್ಷ್ಮಿ ಅಂತ. ಅಪ್ಪ ಅವರು ಡಯಟ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿದ್ದಾರೆ. ಅಮ್ಮ ಅವರು ಎಸ್ ಎಫ್ ಎಸ್ ಶಾಲೆಯಲ್ಲಿ ಶಿಕ್ಷಕಿಯರಾಗಿದ್ದಾರೆ. ಇದು ಯು ಪಿ ಎಸ್ ಸಿಯಲ್ಲಿ ಇಂದು ಬಂದ ಆ, ಫಲಿತಾಂಶದಲ್ಲಿ ಒಂಬೈನೂರ ಮೂವತ್ತೊಂಬತ್ತನೇ ರ್ಯಾಂಕ್ ಬಂದಿದೆ. ಮತ್ತು ಆ, ಇದಕ್ಕೆ ಶ- ಆ, ಶ್ರಮಪಟ್ಟ ನನಗೆ ಇನ್ಸ್ಪೈರ್ ಆಗಿರೋ ಇನ್ಸ್ಪೈರ್ ಮಾಡಿರೋರು ನಮ್ಮ ಅಣ್ಣ ಅವರು. ಅವರ ಪ್ರಿಪ್ರೇಷನಿಂದ ನೋಡಿ, ಅವರಿಂದ ಇನ್ಸ್ಪೈರ್ ಆಗಿ, ಅವ್ರ ಗೈಡೆನ್ಸಲ್ಲೇ ಓದಿ ಎರಡು ವರ್ಷದಿಂದ ಪ್ರಿಪೇರ್ ಆಗಿ ಈ ಎಕ್ಸಾಮ್ನ ಕ್ರ್ಯಾಕ್ ಮಾಡಿದ್ದೀನಿ. ಮತ್ತು ನಮ್ಮ ತಂದೆ ಮತ್ತು ತಾಯಿಯವರ ಕೃಷಿ ಮತ್ತು ಅವರ ಆ, ತ್ಯಾಗ ತುಂಬ ಜಾಸ್ತಿ ಇದೆ ಇದರಲ್ಲಿ. ಅದಕ್ಕೆ ಯಾವಾಗಲೂ ಚಿರಋಣಿಯಾಗಿದ್ದೀನಿ.
ಇವಾಗ ಸೆಲೆಕ್ಟ್ ಆಗಿದ್ದಕ್ಕೆ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ಆ, ಖುಷಿ ಇದೆ, ಬಟ್ ನೈನ್ ತರ್ಟಿ ನೈನ್ ರ್ಯಾಂಕಲ್ಲಿ ಆಲ್ ಇಂಡಿಯಾ ಸರ್ವಿಸಸ್ ಸಿಗೋದು ಸ್ವಲ್ಪ ಕಷ್ಟ ಇದೆ. ಅದಕ್ಕೆ ಇನ್ನು ಮುಂದೆ ಎಕ್ಸಾಮ್ ಯು ಪಿ ಎಸ್ ಸಿಗೆ ಮತ್ತೆ ತಯಾರಿ ಮಾಡಬೇಕು ಅಂತ.
ನಿಮ್ಮ ಸ್ಟಾರ್ಟಿಂಗಿಂದ ಎಜುಕೇಷನ್ ಎಲ್ಲಿ ಎಲ್ಲಿ ಮಾಡಿ ಸರ್, ಟೋಟಲ್ ಎಜುಕೇಷನ್?
ನಾನು ಪ್ರೈಮರಿ ಸ್ಕೂಲ್ ಓದಿದ್ದು ಎಸ್ ಎಫ್ ಎಸ್ ಶಾಲೆ, ಶ್ರೀನಿವಾಸಪುರ. ಮತ್ತು ಒಂದು ವರ್ಷ ಏನಿದ್ದರೆ ನವೋದಯ ಶಾಲೆಯಲ್ಲಿ ಓದಿದ್ದೆ. ಅದಾದಮೇಲೆ ನನ್ನ ಪಿ ಯು ಮತ್ತು ಹೈಸ್ಕೂಲನ್ನು ಸತ್ಯಸಾಯಿ ಲೋಕಸೇವಾ ಕಾಲೇಜು, ಮುದ್ದೇನಹಳ್ಳಿ, ಚಿಕ್ಕಬಳ್ಳಾಪುರದಲ್ಲಿ ಓದಿದ್ದೆ. ಅದಾದಮೇಲೆ ಎಂ ಬಿ ಬಿ ಎಸ್ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೊಂದರವರೆಗೂ ಆ, ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಮುಗಿಸಿದ್ದೀನಿ.
ವರ್ಕ್ ಏನಾದರೂ ಮಾಡ್ತಾಯಿದ್ರಿ ಅದಕ್ಕೆ ಮೊದಲು?
ಸೊ ಬೋರಿಂಗ್ ಹಾಸ್ಪಿಟಲ್ಲಿ ಈಗ ರೀಸೆಂಟಾಗಿ ವರ್ಕ್ ಮಾಡ್ತಾ ಇದ್ದೆ ಸಿಕ್ಸ್ ಮಂತ್ಸು ಎಕ್ಸಾಮ್ ಟೈಮಲ್ಲೇ. ಸೊ ಅದು ಬಿಟ್ಟರೆ ಇನ್ನೇನು ಮಾಡ್ತಾ ಇಲ್ಲ.
ಕೆಲಸ ಮಾಡಿಕೊಂಡು ಓದ್ಕೊಂಡಿದ್ದೆ ನೀವು?
ಅಂದರೆ ಮೇನ್ಸ್ ಆದಮೇಲೆ ಇಂಟರ್ವ್ಯೂವರೆಗೂ ವರ್ಕ್ ಮಾಡ್ತಾಯಿದ್ದೆ.
ಜಿ ಎಂ ಗಂಗಪ್ಪ. ನಾನು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಕೋಲಾರದಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸರ್, ಈಗ ನಿಮ್ಮ ಮಗ ಸೆಲೆಕ್ಟ್ ಆಗಿದ್ದಾರಲ್ಲ ಸರ್, ನಿಮ್ಗೆ ಏನು ಅನಿಸ್ತಾ ಇದೆ ಸರ್?
ಹೌದು ಸರ್, ಖುಷಿ ಅನಿಸ್ತಿದೆ ಸರ್. ಎಸ್ ಎಫ್ ಎಸ್ ಅಲ್ಲಿ ಪ್ರೈಮರಿ ಸ್ಕೂಲ್ ಮಾಡಿದೆ, ಓದ್ದ. ಅನಂತರ ಒಂದು ವರ್ಷ ಎನಗದಲೆ ಶಾಲೆಯಲ್ಲಿ ಓದ್ದ. ಅನಂತರ ಒನ್ಸ್ ಅಗೈನು ನಮ್ಮ ಎಸ್ ಎಫ್ ಎಸ್ ಸ್ಕೂಲಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ದ. ಏಯ್ತರಿಂದ ಪಿ ಯು ಸಿವರೆಗೆ ಮುದ್ದೇನಹಳ್ಳಿ ಆ, ಆ, ಸತ್ಯಸಾಯಿ ಲೋಕಸೇವಾ ಶಿಕ್ಷಣ ಸಂಸ್ಥೆ ಮುದ್ದೇನಹಳ್ಳಿಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ, ಇಲ್ಲಿ ಓದ್ದ. ಇದಾದ ಮೇಲೆ ಒಳ್ಳೆ ರ್ಯಾಂಕ್ ತಗೊಂಡು, ಯಾವುದು ಸಿ ಇ ಟಿನಲ್ಲಿ ಉತ್ತಮ ಸ ಶ್ರೇಣಿಯಲ್ಲಿ ರ್ಯಾಂಕ್ ತಗೊಂಡು ಬಿ ಎಮ್ ಸಿಯಲ್ಲಿ ಮೆಡಿಕಲ್ ಸೀಟ್ ತಗೊಂಡ. ಅಲ್ಲಿ ಮೆಡಿಕಲ್ ಮುಗಿಸ್ಕೊಂಡು ಆ, ಒಂದು ಆ, ಹಾಸನ ಮೆಡಿಕಲ್ ಕಾಲೇಜಲ್ಲಿ ರೂರಲ್ ಸರ್ವಿಸ್ ಮಾಡ್ದ.
ಒಂದಷ್ಟು ದಿವಸ. ಇದಾದ ಮೇಲೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಒಂದು ಆರು ತಿಂಗಳು ಜೂನಿಯರ್ ರೆಸಿಡೆಂಟ್ ಆಗಿ ಕೆಲಸವನ್ನು ನಿರ್ವಹಿಸಿದ. ಇದಾದಮೇಲೆ ಅದರ ಒಟ್ಟೊಟ್ಟಿಗೆ ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಅವರ ಅಣ್ಣನಿಂದ ಸ್ಫೂರ್ತಿಯನ್ನು ಪಡೆದು ಯಾವುದೇ ಒಂದು ಕೋಚಿಂಗ್ ತಗೊಳ್ದೇನೆ ಅಟೆಂಪ್ಟ್ ಮಾಡಿ ಇದರಲ್ಲಿ ಸೆಲೆಕ್ಟ್ ಆಗಿರೋದಕ್ಕೆ ನನಗೆ ಬಹಳ ಖುಷಿ ಅನಿಸುತ್ತೆ. ಮತ್ತು ನನ್ನ ಮಗ ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದ ಅನ್ನೋದಕ್ಕೆ ನನಗೊಂದು ಒಳ್ಳೆಯ ವಿಷಯ.
ಎಸ್ ಎಫ್ ಎಸ್ ಎಸ್ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಚಿಕ್ಕವರಾಗಿಂದಲೂ ದೊಡ್ಡ ಆಫೀಸರ್ ಆಗಬೇಕು ಅಂತ ತುಂಬ ಆಸೆ ನನಗೆ. ಅದನ್ನು ಇವಾಗ ಆಗಿರೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ತುಂಬ ಕಷ್ಟಪಟ್ಟು ಓದಿದ್ರು. ಇನ್ನು ಅವರು ಯು ಪಿ ಎಸ್ ಆಗಬೇ I A S ಆಗಬೇಕು ಅಂತ ತುಂಬ ಇಂಟ್ರೆಸ್ಟ್ ಇದೆ.
ಈಗ ಸದ್ಯಕ್ಕೆ ಇರುವಂಥದ್ದನ್ನು ಬಳಸ್ಕೊಂಡು ಮುಂದಿನ ಪರೀಕ್ಷೆಗಳಲ್ಲಿ ಯು ಪಿ ಎಸ್ ಸಿಯಲ್ಲಿ ಒಳ್ಳೆಯ ರ್ಯಾಂಕ್ ತಗೋಬೇಕು ಅಂತ ಅದರ ಒಂದು ಇಚ್ಛೆ ಇದೆ.
ಸದ್ಯಕ್ಕೆ ಅಷ್ಟು.
ಅದು ನಾ ಅಭಿಲಾಷೆಯೂ ನಮಗಿದೆ.